ನಮೋ ನಮೋ ದೊರೆಸಾನಿಯೇ, ನಿಮ್ಮ ಪಾದಕ್ಕೆ ನಾನು ನಮಸ್ಕಾರವನ್ನು ಮಾಡುವೆನು ದೊರೆಸಾನಿಯೇ.
ನಿನಗೆ ಅಷ್ಟು ಐಶ್ವರ್ಯವಾಗಲಿ ಹೇಳುವಂತಕ್ಕಾಗಿ ಸಖೆ ಉಂಡರಾಜನ ಮುಖಿ. ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಕೇಳುವಂತವಳಾಗು.
ಅದೇನು ಹೇಳುವಿರೋ ಚೆನ್ನಾಗಿ ಹೇಳುವಂಥವರಾಗಿ.
ಆ ಇಂದು ವದನೆಯ ಕೇಳೋ, ಇಂದು ವದನೆಯ ಕೇಳು, ಸುಂದರ ಪುರುಷ ಬಂದಿದಾರು, ಸುಂದರ ಪುರುಷ ಬಂದಿದಾರು, ಇಂದು ವದನೆಯ ಕೇಳು. ಆ
ಏನು ದೊರೆಸಾನಿಯೇ?
ನಾನು ಒಂದು ವಚನಾರ್ಥವನ್ನು
ಅದೇನು ಹೇಳುವಿರೋ ಚೆನ್ನಾಗಿ ಹೇಳುವಂತವರಾಗಿ.
ಆ ಸುಂದ ಇಂದು ವದನೆಯ ಕೇಳು, ಇಂದು ವದನೆಯ ಕೇಳು, ಸುಂದರ ಪುರುಷ ಬಂದಿದಾರು, ಸುಂದರ ಪುರುಷ ಬಂದಿದಾರು, ಇಂದು ವದನೆಯ ಕೇಳು. ಆ
ಏನು ದೊರೆಸಾನಿಯೇ?
ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಕೇಳುವಂತ.
ಅದೇನು ಹೇಳುವಿರೋ ಚೆನ್ನಾಗಿ ಹೇಳುವಂತವರಾಗಿ.
ಎಲ್ಲ ಗುಹದೋಳು, ಎಲ್ಲ ಗುಹದೋಳು ಚಂದಾಗಿ ಇರತ್ತಿಹರು ಇಂದು ವದ.
ನಾನೊಂದು ವಚನಾರ್ಥವನ್ನು ಹೇಳುತ್ತೇನೆ, ಕೇಳುವಂತವಳಾಗು.
ಅದೇನು ಹೇಳುವಿರೋ ಚೆನ್ನಾಗಿ ಹೇಳುವಂತವರಾಗಿ.
ಅಯ್ಯಯ್ಯೋ ದೇವ, ಅಯ್ಯಯ್ಯೋ ದೇವ, ಅಯ್ಯೋ ದೇವ, ಅಯ್ಯೋ ದೇವ, ಅಯ್ಯೋ ದೇವ, ಅಯ್ಯೋ ದೇವ, ಮಾಡಲಿ ಹ್ಯಾಂಗೆ ಹೇಳುವೆ ನಾನು. ತಿಗಡ.
ಹಾ ಹೇ ಸಖಿ,
ಹೇಳಿ ದೊರಸಾನಿಯೇ.
ನಿನ್ನೆ ದಿವಸ ಎನ್ನ ಪತಿಯು ಮತ್ತೆ ಮೇಲೆ ಹೋಗಿ ಅವರ ಮಾತು ಕೇಳಿ, ಆ ಮೂರ್ಖ ದರಿದ್ರ ಪಾಪಾತ್ಮ ರಾವಣನ ಮಾತು ಕೇಳಿ, ಆ ಏಕೋ ಎನ್ನ ರಾಜ್ಯ ಒಡೆದ ಭೂಯರದಲ್ಲಿ ಆ ರಾಮ ಲಕ್ಷ್ಮರು ಎಂಬ ಸುಂದರ ಪುರುಷರನ್ನು ಮುಚ್ಚುತ್ತಿರುವರು. ಹೇ ಸಖಿ, ಅವರ ಚೆಲುವಿಕೆಯನ್ನು ಎಷ್ಟೆಂದು ಹೇಳಲಿ ಸಖಿ ಕಮಲದ ಮುಖಿ.
ಶಿವ ಶಿವ ಶ್ರೀರಾಮಚಂದ್ರ, ಇವತ್ತಿನ ವೇಳೆಯನಿಗೆ ಸಾಧಿಸ ವೇಳೆಯನ್ನು ಬಂದಿತ್ತು. ಈ ರಾಜಮಂದಿರಲ್ಲಿ ಕಿಡಿಕಿಯಲ್ಲಿ ಅಡಿಗೆ ಕೂತು ಕೇಳುವನು. ಇಲ್ಲಿ ರಾಮ ರಾಮ ಶಬ್ದವನ್ನು ಬರಬಹುದು. ಮುಂದೇನಾದರೂ ನೋಡಿ ಕೇಳುವನು.
ಹೇ ಮಂದಮತಿಯಾದ ಧೀರುವೆಂದನೇ ಕೇಳು. ನಾನು ರಾಜ್ಯ ಒಡೆಯ ಮೇಲ್ಭಾಗದಲ್ಲಿ ಕುಳಿತಿರುವ ಸಮಯದಲ್ಲಿ ಆ ಸುಂದರ ಕಮಲ ಮುಖದ ರಾಮ ಲಕ್ಷ್ಮಣ ಪುರುಷರನ್ನು ನೋಡಿ ಅವರ ಹೆಡಗು ಮುರುಗಿಯಲ್ಲಿ ಕಟ್ಟಿಕೊಂಡು ಮೈದ್ರಮ್ಮ ಸಖಿ. ಅವರನ್ನು ನೋಡಿ ನನಗೆ ವಿರಹ ತಾಪವು ಹೆಚ್ಚಿತು. ಎಲ್ಲಿ ಕುಂತರು ನಿಂತರು ಎನ್ನ ಮನಶಾಂತ ಆಗಲಾರದು ಸಖಿ ಕಮಲದ ಮುಖಿ. ಈ ತಾಪವನ್ನು ನಾನು ಹೇಳಲಾರನೆ ಸಖಿ ಕಮಲದ ಮುಖಿ.
ಆ ಹೇ ದೊರಸಾನಿಯೇ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಚೆನ್ನಾಗಿ ಕೇಳುವಂತವರಾಗಿ.
ಅದೇನು ಇರುವುದು ಹೇಳುವಂತವಳ,
ಆ ಆ ಸ್ತರವಲ್ಲ ದೇವಿ ನಿನ್ನ ಬಾರದಂತ ಮನಸ್ಸು, ಬಾರದಂತ ಮನಸ್ಸು ತರವಲ್ಲ ದೇವಿ ನಿನ್ನ. ಆ
ಆ ಹೇ ದೊರಸಾನಿ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಕೇಳುವಂತವರಾಗಿ.
ಅದೇನಿರುವುದು ಪ್ರೀತಿಯಿಂದ ಕೇಳುವಂತ,
ಆ ಸ್ತರವಲ್ಲ ದೇವಿ ನಿನ್ನ, ತರವಲ್ಲ ದೇವಿ ನಿನ್ನ, ಬಾರದಂತ ಮನಸ್ಸು, ಬಾರದಂತ ಮನಸ್ಸು ತರವಲ್ಲ ದೇವಿ ನಿನ್ನ. ಆ
ಆ ಹೇ ದೊರಸಾನಿ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಕೇಳುವಂತವರಾಗಿ.
ಅದೇನಿರುವುದು ಪ್ರೀತಿಯಿಂದ ಹೇಳುವಂತ.
ಈನ ಮನಸ್ಸು ಹಾಕಬೇಡ, ಈನ ಮನಸ್ಸು ನೀನು ಹಾಕಬೇಡ ದೇವಿ ಸ್ತರವಲ್ಲ.
ಆ ಹೇ ದೊರಸಾನಿ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಕೇಳುವಂತವಳಾಗು.
ಅದೇನು ಪ್ರೀತಿ ಎಲ್ಲ
ಜನರೋಳು ಅಪಕೀರ್ತಿ, ಜನರೋಳು ಅಪಕೀರ್ತಿ ಹೊರಬೇಡ ದೇವಿ ಸ್ತರವಲ್ಲ.
ಆ ಹೇ ದೊರಸಾನಿ, ನಾನೊಂದು ವಚನಾರ್ಥವನ್ನು ಹೇಳುವೆನು, ಕೇಳುವಂತವಳಾಗು.
ಅದೇನು
ಅಯ್ಯಯ್ಯೋ ದೇವ, ದೇವಾ, ಅಯ್ಯಯ್ಯೋ ದೇವ, ಹೇಳುವೆ ನಾನು ಮಾಡಲಿ ಹ್ಯಾಂಗೆ ತಿಗಡ್ತ ಚಮಕ.
ಆ ಹೇ ದೊರಸಾನಿ, ಗುರುತಿಲ್ಲದ ಪುರುಷನ ಮೇಲೆ ನಿನ್ನ ಮನಸ್ಸು ಮೂಡಿದೆ ಎಂದೆಂದನ್ನು ಕೇಳಿ ನನ್ನ ಮನಸ್ಸಿಗೆ ಆಶ್ಚರ್ಯವಾಗುತ್ತಿದೆ.
ಹೇಳು ಸಖಿ.
ನಿನ್ನಂಥ ಹುಚ್ಚು ಹೆಣ್ಣನ್ನು ನಾನೆಲ್ಲೂ ನೋಡಿಲ್ಲ ರಾಣಿ. ಒಳ್ಳೆಯದಲ್ಲ ಈ ವಾಣಿ.
ಏ ಸಖಿ,
ಹೇಳು ದೊರಸಾನಿ.
ನಾನು ನೋಡು ಅವರನ್ನು, ಆ ಸುಂದರ ಪುರುಷರನ್ನು ನೋಡಿ ನನಗೆ ಹುಚ್ಚಿಯಾಗಿ ಬಿಟ್ಟಿದೆ ನಮ್ಮ. ನೋಡು ಸಖಿ, ಅವರ ಚೆಲುವಿಕೆಯನ್ನು ಎಷ್ಟು ಹೇಳಿದ್ರೂ ನನಗೆ ತಡೆಯುವುದು ಶಕ್ತಿ ಇಲ್ಲ. ಇಂದಿನವರೆಗೂ ಅಂತ ಪರಪುರುಷರನ್ನು ಎಲ್ಲಿ ನಾನು ನೋಡಿರ್ಲಿಲ್ಲ. ಇದರಿಂದ ನನಗೆ ಇದಿಗೆ ನನಗೆ ಬುದ್ಧಿ ಮಾತನ್ನು ಹೇಳುವೇನೆ ಸಖಿಯೇ ಕಮಲದ ಮುಖಿ.
ಆ ಹೇ ಚಂದ್ರಮುಖಿಯಾದಂತಹ ದೊರೆಸಾನಿ, ನೋಡು, ಒಂದು ವೇಳೆ ಈ ವಿಷಯವೇನಾದರೂ ನಿನ್ನ ಚಂದ್ರಕಾಂತನಿಗೆ ಗೊತ್ತಾಗಿದ್ದೇ ಆದರೆ ಆತನ ಮನಸ್ಸಿನಲ್ಲಿ ಏನೆಂದುಕೊಂಡಾನು? ನಿನ್ನ ಮನಸ್ಸಿನಲ್ಲಿ ಒಂದು ವೇಳೆ ಆ ರೂಪವಂತನ ರೂಪ ಕುಳಿತಿರಬಹುದು. ನಿನ್ನ ಮನಸ್ಸಿನಲ್ಲಿ ಕಾಮವೇದನೆ ಉಂಟಾಗಿರಲೂಬಹುದು. ಆದರೆ ಬುದ್ಧಿ ಭ್ರಮಣೆಯಾಗಿ ಈ ರೀತಿ ಹುಚ್ಚಿಯಂತೆ ನಡೆದುಕೊಳ್ಳುವುದು ಒಳ್ಳೆಯದಲ್ಲ ಪನ್ನಂಗವೇಣಿಯೇ.
ಹಾ ಹೇ ಸಖಿ, ನೀನು ಹೇಳಿದ ಮಾತವು ನನಗೆ ಅರ್ಥವಾಯಿತು, ಮತ್ತೆ ನಿನ್ನ ಮರ್ಮವೂ ನನಗೆ ಗೊತ್ತಾಯಿತು.
ಹೇಳು ದೊರಸಾನಿ.
ಎಷ್ಟು ತೋ ನಿನಗೆ ಇಲ್ಲಿವರೆಗೂ ಆ ಮನ್ಮಥನ ಬಾಧೆಗೆ ಬಿದ್ದರಿಂದ ಎನ್ನ ಮನಸ್ಸು ಚಂಚಲವಾಗಿತ್ತು. ಎನ್ನ ಮನ್ಮಥನಿಗೆ ಹೀಯಾಳಿಸಿದೆ ಸಖಿಯೇ ಕಮಲದ ಮುಖಿ.
ಆಹೇ ಪನ್ನಂಗ ವೇಣಿಯೇ, ನಾನೊಂದು ಸುದ್ದಿಯನ್ನು ಹೇಳುವೆನು ಕೇಳು. ಇಂದು ನನಗೊಂದು ವಿಚಿತ್ರವಾದ ಸುದ್ದಿಯು ತಿಳಿದಿದೆ. ಅದೇನೆಂದರೆ, ನಮ್ಮ ವಿರಾಟ ನಗರದ ಮೇಲೆ ಭೂಲೋಕದ ಕಪಿಯೊಂದು ಹಾರಾಡುತ್ತಿದೆಯಂತೆ. ಇಂದು ಅದು ನಮ್ಮ ನಗರದ ಮೇಲೆಯೇ ಹಾರಾಡುತ್ತಿದೆ ಎಂದು ಸುದ್ದಿ ತಿಳಿದು ಬಂದಿದೆ. ಆಹೇ ದೊರೆಸಾನಿಯೇ, ಇಂದು ನನಗೆ ಅವಶ್ಯಕವಾದ ಕೆಲಸವಿದೆ, ನಾನು ಹೋಗಿ ಬರುವೆನು.
ಅಯ್ಯೋ ಹರ ಹರ, ಮನಸ್ಸು ಗಾಸಿಸಿ ಮೋಹಿಸಿಕೊಂಡು ಆ ಶ್ರೀರಾಮನನ್ನು ನನ್ನ ಪ್ರಿಯನಾಗಿ ಮಾಡಿಕೊಳ್ಳಲಿಲ್ಲ. ಅಯ್ಯೋ, ನಾಳಿನ ದಿವಸದಲ್ಲಿ ಆ ರಾಮ ಲಕ್ಷ್ಮಣನು ಆ ದೇವಿಗೆ ಆಹುತಿಯನ್ನು ಕೊಡುವವರು. ಏನು ಮಾಡಲಯ್ಯ ಶಿವ ಶಿವ ಹರ ಹರ. ಈ ಸರ್ವಶವೇ ಘಾತವಾಯಿತು. ಶ್ರೀರಾಮ ಲಕ್ಷ್ಮಣನು ಆ ಭಾರವು ಕಾಪಾಡೋರು ಯಾರು ಬಾರರು. ಏ ಮೈಕಾವತಿ, ಮಹಾಕಾಳಿ ದೇವಿ, ನಾನು ನಿನ್ನಲ್ಲಿ ಏಕನಿಷ್ಠೆಯಿಂದ ಬೇಡಿಕೊಳ್ಳುವುದೇನೆಂದರೆ ನಿನ್ನ ಚರಣ ಸನ್ನಿಧಿಯಲ್ಲಿ ಎನ್ನ ಪತಿಯ ಆಹುತಿಯಾಗಿರುವರು. ಶ್ರೀರಾಮ ಲಕ್ಷ್ಮಣನು ತರುವ ಕಾರಣವನ್ನು ಅವ್ರನ್ನು ಕಾಪಾಡು ತಾಯಿ ಮಹಾಮಾಯೆ.
ಆ ಹೇ ಶ್ರೀರಾಮ ಸಮರ್ಪಿತಳಾದ ದೇವಿಯೇ, ಆ ಅಧಮ ರಾಕ್ಷಸರನ್ನು ಶಿಕ್ಷಿಸಿ ಪಕ್ಷಿಯಂತೆ ಹಿಡಿದು ಅವರ ಕುಕ್ಷೆಯನ್ನು ಕಿತ್ತು ಬಿಡುವನು. ಈ ಭೂಲೋಕದಲ್ಲಿ ವಿಭೀಷಣನು ಸಹಾಯವಾಗಿದ್ದನು ಮತ್ತು ಮೈಕಾವತಿಯ ಚಂದ್ರಸೇನೆಯು ಸಹಾಯವಾಗಿದ್ದಳು. ಕಾರಣ ನಮಗ ಅರಿಯದ ಮಾತ ಅರಿತುಕೊಳ್ಳಲಿಕ್ಕೆ ಇದೇ ಒಂದು ಶ್ರೀರಾಮ ಲಕ್ಷ್ಮಣ ಉದ್ದೇಶ. ಈಗಲೇ ದೇವಾಲಯಕ್ಕೆ ಹೋಗಿ ಆ ಕಾಳಿಕಾ ದೇವಿಯನ್ನು ಭಂಗಪಡಿಸಿ ಬಿಡುವನು. ಶ್ರೀರಾಮ ಇದು
ಮೈರಾವಣರೇ,
ಆ
ಇಕ್ಕೋ ಹೀನ ನಾನು ಅನುಮಾನವನ್ನು ಮಾಡಿದರೆ
ಶಹಬ್ಬಾಸ್.
ಆ ತರುವೇನು ಕಾಳಿಕಾದೇವಿಗೆ ನೀಡಿ
ಹ್ಮ್ ಹ್ಮ್
ಮದುರೆಗೊಂಡು ಅಂಬಿಕಾದೇವಿಗೆ ಅವಿತ್ಯವನ್ನು ಕೊಡುವವನು.
ಆ ಶಹಬ್ಬಾಸ್.
ಭಂಡರನು
ಹ್ಮ್
ಕನಕನಕ ವಜ್ರ ಒಡಿ ಗೋಮೋದಕ ಇದೋಲದೆ
ಹಾ
ಒಂದು
ಹಾ
ಹಚ್ಚಿ ಬಿಡುವಂತವನಾಗು ಅನುಜ. ಇಷ್ಟೆಲ್ಲ ಕಾರ್ಯವ ಶ್ರೇಷ್ಠ
ಹಾ
ಕೊಡುವವನು ಅನುಜನನೇ ಕೈಪುರ ಚಂದ್ರನೇ.
ಹಾ ಶಹಬ್ಬಾಸ್.
ಅಗ್ರಜನೇ.
ನಿಮ್ಮ ಆಜ್ಞೆಯನ್ನು ಕಡು ಸಿದ್ಧದಿಂದ ಪರಿಪಾಲಿಸುವೆನು.
ಹಾ
ತಡವ್ಯಾತಕ್ಕೆ ಪಡೆಯುಪಾಲ.
ಹಾ ಹಾ
ನಿಮ್ಮ ಆಜ್ಞೆಯನ್ನು ಕಾಲದ ಗರಿಗಳು ಜರಿದರೆ ತಾರೆಗಳು ಪಳಪಳನೆ ಉದುರಿಸುವೆನು.
ಹಾ ಹಾ
ಅಣ್ಣ, ನಿನ್ನ ಆಜ್ಞೆಯನ್ನು ಜರುಗಿಸುವೆನು.
ಹ್ಮ್
ತಿಳಿಸುವನು ಅಗ್ರಜ.
ಭಾರತಿ ನಿನ್ನ ಹೆಡಮರಿಗೆವನ ಕಟ್ಟಿ ನಿನ್ನ ಹೆಡಮರಿಗೆವನ ಕಟ್ಟಿ ಸಂಧಿಯವನು ಕೊಂದು ಭಾರತಿ ಈ ಮಂದಮತಿಯ ಅನುಮಾನ ಮಾಡಿದರೆ ಅವರ ರುಂಡವನ್ನು ಭೂಮಂಡಲಕ್ಕೆ ಹಾರಿಸುವನು. ಬಲಾರೆ ಬಲೆ ನರಾಧಮರ
ಹಾ
ನಿಮ್ಮ ಇಂಥ ಪುಂಡ ಗುಂಡಗಲಿಗಂಡ ಪುಂಡ ಪ್ರಚಂಡ ಈ ಐ ರಾವಣನಿಗೆ ಯಾರು ಇಲ್ಲ ಒಂದು ದೈವಗಳನ್ನು ಹೊಡೆಸುವಂತ ಅದೇ.
ಹಾ ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ನನ್ನ ಅಣ್ಣನಾದ ಶ್ರೀರಾಮಚಂದ್ರ ದೇವರೇ,
ನಮಗೆ ಎಂತ ಸಮಯ ಬಂದು ಒದಗಿತ್ತು.
ಹಾ
ದಾನವೇಂದ್ರ ಮನುಷ್ಯನಲ್ಲಿ ಕೇಳಬೇಕನ್ಸಿದೆಯೋ ಹೇಗೆ?
ಹಾ
ಅಯ್ಯೋ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಶ್ರೀರಾಮಚಂದ್ರ ದೇವರೇ,
ಚಾರು ಅರಿಯದಂತಾಯ್ತು ಮತ್ತು ಬುದ್ಧಿ ಭ್ರಷ್ಟವಾಯ್ತು.
ಹಾ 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 ಆ ಹೇ ಶ್ರೀರಾಮಚಂದ್ರ ದೇವರೇ,
ಮಾಡ್ತಕ್ಕದ್ದೇನು ತಮ್ಮ ಲಕ್ಷ್ಮಣ? ಹೊತ್ತು ಬಂದಾಗೆ ಹತ್ತು ಕೊಂಡೆಯನ್ನು ಹಿಡಿದರೆ ಬಿಟ್ಟು ಹೋಯಿತು.
ಹಾ
ಆ ರಾಕ್ಷಸರ ಕೂಟವನ್ನು ಈ ಮೂರ್ಖ ರಾಕ್ಷಸರು ಬಿತ್ತರಿಸಿದೆ.
ಹಾ ಹಾ
ನಮ್ಮ ನೇತೃತ್ವವು ಹರಿದು ಹೋಯಿತು.
ಶಾಬಾಸ್. ಹಾ
ನಮಗೆ ಎಂತ ಸಂಕಷ್ಟ ಬಂದು ಒದಗಿದೆ ತಮ್ಮ.
ಹಾ
ನೋಡು ನೋಡು ತಮ್ಮ, ಇರಬಾರದು ಸುಮ್ಮ.
ಶ್ರೀರಾಮಚಂದ್ರ ದೇವರೇ,
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ನೀವು ಇಷ್ಟೊಂದು ಚಿಂತೆ ಮಾಡಿದರೆ ಒಳಿತಲ್ಲ.
ಶಹಬಾಷ್.
ನಿಮ್ಮಂತವ್ರು ಹೀಗೆ ಮಾಡಿದರೆ ನಮ್ಮಂತವ್ರು ಎಷ್ಟೊಂದು ಚಿಂತೆಯನ್ನು ಮಾಡಬೇಕು.
ಓ
ಅಲಲಲಲಲ. ಆ ಸತ್ಯಗುರುಗಳ ದಯ ನಮ್ಮ ಮೇಗೆ ಇರಲಿ.
ಹಾ.
ನಮಗೆ ಭ್ರಾಂತಿ ಕೊಟ್ಟು ಬಳಸಿದ್ದಾರೆ.
ಶಹಬಾಷ್.
ಅಲಲಲಲ. ಏನು ಪ್ರಯೋಜನ?
ಓ.
ಆಗ್ರಜ ವ್ಯರ್ಥ ದುಃಖ ಏನು ಮಾಡಬೇಡರಿ. ಇನ್ನು ಮುಂದೆ ಏನಾದರೂ ಯುಕ್ತಿಯನ್ನು ಹುಡುಕಿಕೊಡು. ಸರ್ವತನಾಗ್ರ ಆಗ್ರಜ ದಿಗ್ವಿಜ.
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ರಾಮಚಂದ್ರ ದೇವರೇ,
ಇದು ನಮಗೆ ಯಾವ ತರದ ವ್ಯಕ್ತಿಯನ್ನು ಸಾಗಿಸಲಾರದು. ಈಗ ನಾವು ಯುಕ್ತರಾಗಿ ಹೋಗೋಣ.
ಶಾಬಾಷ್. ಹೇ
ಸ್ವತಃ ಶಕ್ತಿಯಿಂದ ಎಂದಿಗೂ ಸಾಧಿಸಲಾರದು.
ವಾ ವಾ.
ಯಾಕಂದರೆ ಭಕ್ತರಿಲ್ಲದ ಸಮಯವು ಎಂದಿಗಾದರೂ ಸಾಗಿಸಲಾರದು.
ಹೇ ಆ
ಕಾರಣ ನಾವು ನಾವು ದುಃಖವನ್ನು ತಾಳಲಾರೆನು.
ಶಾಬಾಷ್.
ಇಕ್ಕೋ ಈಗ ರಾಕ್ಷಸರನ್ನು ಬರುವರು, ನಮಗೆ ಪಕ್ಕನೆ ಅಪಾಯ ಮಾಡೋರು.
ಹೇ ಹೇ
ಇದಕ್ಕೇನು ಗತಿ ಅನುಜ ಭಾನುಕುಲ ತೇಜ.
ಅಲಲಲಲಲ. ಶ್ರೀರಾಮಚಂದ್ರ ದೇವರೇ,
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ನಿಮ್ಮ ದುಃಖವನ್ನು ನೋಡಿ ಎಲ್ಲರದ ಯಾರು ಕಲ್ಪಿತವನಾಗಿ ಗದಗದನೆ ನಡಿಗೆ ಬರುವುದು.
ಶಹಬಾಷ್.
ಇದು ಅಲ್ಲದೆ ಮೋರ್ಚವನ್ನು ಬರುವುದು.
ಹಾ
ನೇತ್ರಗಳ ಪ್ರಕಾಶಿತ್ತಣ ಅಲ್ಲ ಅಲಲಲಲಲ.
ಹಾ
ಮೋರ್ಚ ಬರುವುದು.
ಶಹಬಾಷ್.
ಹೇ ಮಹಾತ್ಮರೇ, ಈ ದುಃಖವನ್ನು ತಿಳಿಯರಿ.
ಹಾ ಹಾ
ಅಲಲಲಲಲ. ಆ ರಾಕ್ಷಸರು ಸುದ್ದಿಯನ್ನು ತಿಳಿಯದೆ ನಿಮ್ಮ ಅಲಲಲಲಲ.
ಹಾ ಹಾ
ಈ ಭೂಮಿಯಲ್ಲಿ ಗುದ್ದನ್ನು ಹೊಡೆದು ನಮ್ಮನ್ನು ಹಿಡಿದು ತಂದಿರುವರು.
ಹಾ ಶಹಬಾಷ್.
ನೀವು ಯಾತಕ್ಕೆ ದುಃಖಿಸಿರಿ ಅಣ್ಣ? ಆಕಾಶದ ಬಣ್ಣ.
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ರಾಮಚಂದ್ರ ದೇವರ,
ಆ ಕೃತ ರಾಕ್ಷಸರನ್ನು ಕೇಳಿಸುತ್ತಾ ನಮ್ ಈಗ ನಮ್ಮ ವೇಳೆ ಸಮೀಪಿಸಿತು.
ಹಾ ಶಾಬಾಷ್.
ಆ ಹೇ ಎನ್ನ ತಮ್ಮನಾದ ಲಕ್ಷ್ಮಣನೇ,
ಆ ಹೇ ಶ್ರೀರಾಮಚಂದ್ರ ದೇವರೇ,
ನನ್ನ ನಿನ್ನ ಪ್ರಾಣ ಹೋಗುದು.
ಹಾ
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನಮ್ಮಂತ ಕಡುಪಾಪಿಗೆ ಅಪಾಯ ಮಾಡಿದರೆ ನಮ್ಮ ನಮ್ಮನ್ನು ಪಕ್ಕನೆ ಅಪಾಯ ಮಾಡೋರು.
ಶಾಬಾಷ್. ಹಾ ಹಾ.
ಇದಕ್ಕೇನು ಗತಿ ಅನುಜ ಭಾನುಕುಲ ತೇಜ.